ಶ್ರೀ ಬಸವ ಟಿವಿಯ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೋಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಕ ಎಂಬ ಸಂಕಟ ಸಹಜ. ಅಕ ಅಂದರೆ ಕಷ್ಟ, ದುಃಖ, ನೋವು ಅಂತ ಅರ್ಥ. ಪ್ರಪಂಚದಲ್ಲಿ ನೋವಿಲ್ಲದ ಜೀವನ ಇಲ್ಲ ಅಂತಲೇ ಹೇಳ್ಬೋದು. ಹೀಗಾಗಿ ನೋವು, ಸಂಕಟ, ಕಷ್ಟ, ದುಃಖಗಳಿಲ್ಲದ ಮನುಜರು ದೊರೆಯುವುದು ದುರ್ಲಭ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಸಲ ಆದರೂ ಕೂಡ ದುಃಖ ಅನ್ನುವಂಥದ್ದು ಬಂದು ಹೋಗೇ ಹೋಗುತ್ತೆ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಸಮಚಿತ್ತದಿಂದ ಬಾಳುವುದೇ ನಿಜ ಜೀವನ. ಬಂದಿದ್ದೆಲ್ಲ ಬರಲಿ, ಸದ್ಗುರುವಿನ ದಯವೊಂದಿರಲಿ ಎಂಬ ಅನುಭಾವಿಗಳ ಮಾತಿನಂತೆ ಸಂಕಟ ಎದುರಾದಾಗ ನೊಂದು ಹತಾಶರಾಗದೆ, ಮನಸ್ಸಿಗೆ ನೋವು ಮಾಡಿಕೊಳ್ಳದೆ ಧೈರ್ಯದಿಂದ ಮನಸ್ಸನ್ನ ಕಲ್ಲಾಗಿಸಿಕೊಳ್ಳಬೇಕು. ಅದರಂತೆ ಶರಣರು ಎನ್ನ ಮಾನ ಅಪಮಾನ ನಿನ್ನದಯ್ಯ, ಎನ್ನ ಹಾನಿ ವೃದ್ಧಿ ನಿನ್ನದಯ್ಯ, ಬಳ್ಳಿಗೆ ಕಾಯಿ ದಿಮ್ಮೀತೆ ಕೂಡಲ ಸಂಗಮ ದೇವ ಎಂದಿದ್ದಾರೆ. ಜೀವನದಲ್ಲಿ ಸಂಕಷ್ಟ ಎದುರಾದಾಗ ನಮ್ಮನ್ನ ಕಾಯುವಂತಹ ಒಂದು ಅಗೋಚರ ಶಕ್ತಿ ಇರುತ್ತೆ. ಅದನ್ನೇ ನಾವು ದೇವರೆಂದು ಕರಿತಿದ್ದೇವೆ. ಸಂಕಟ ಬಂದಾಗ ವೆಂಕಟರಮಣ ಎನ್ನದೇ ಯಾರು ಸದಾಕಾಲ ಆ ದೇವರ ಮೇಲೆ ಶ್ರದ್ಧೆ, ಭಕ್ತಿ, ನಂಬಿಕೆಯನ್ನ ಇಟ್ಟಿರ್ತಾರೋ ಅವರಿಗೆ ಎಂತಹ ಕಷ್ಟ ಬಂದರೂ ಕೂಡ ಅವುಗಳಿಂದ ಪಾರಾಗಿ ಅವರು ಹೋಗ್ತಾರೆ.